ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 2/5/2024 ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಎನಿವೆ, ಸೊ ಅದಕ್ಕಿಂತ ಮುಂಚೆ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ. ಓಕೆ, ಆನ್ ಮಂಗಳವಾರ ದಿನ. ಸೊ ಆ ದಿನ ಮಾರ್ಕೆಟ್ ನಲ್ಲಿ ಏನಾಗ್ತು, ಕಂಪ್ಲೀಟ್ಲಿ ಸ್ಯಾಡ್ ಬೈ ಇತ್ತು. ನಾವು ಶುರು ಮಾಡಿದ್ದೆ ಟ್ರೇಡಿಂಗ್ ಅವರ್ಸ್ 10 ಗಂಟೆಯಿಂದ 1 ಗಂಟೆವರೆಗೂ ಮಾಡ್ತಿದ್ವಿ. ಆಮೇಲೆ ಬಿಸಿ ಆಗಿಬಿಟ್ವಿ. ಆಮೇಲೆ ನಿಮಗೆ ಒಂದು ಡೈರೆಕ್ಷನ್ಸ್ ಕೂಡ ನಾನು ಪೋಸ್ಟ್ ಮಾಡಿದ್ದೆ, ಯಾ ಮಾರ್ಕೆಟ್ ಈ ರೀತಿ ಹೋಗ್ಬೋದು ಅಂತೇಳಿ. ಸೊ ನಿಫ್ಟಿ ಒಳಗೆ ಒಂದು ಪೋಸ್ಟ್ ಮಾಡಿದೆ, I remember that one. Okay, ನೋಡಿ ಸರ್, ಏನಾಗಿತ್ತು ಅಂದ್ರೆ ಇಲ್ಲಿಂದ ಬ್ರೇಕ್ಔಟ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಸಡನ್ಲಿ ಮಾರ್ಕೆಟ್ ಮೇಲ್ಗಡೆ ಹೋದ. ಅಂಡ್ BANK NIFTY ಕೂಡ ಬಗ್ಗೆ ನಾವು ಡಿಸ್ಕಷನ್ ಏನ್ ಮಾಡ್ತಾ ಇದ್ವಿ ಅಂದ್ರೆ, yes 50,000 is high likely to be achieved ಅಂತ ಡಿಸ್ಕಷನ್ ಮಾಡ್ತಿದ್ವಿ. ಆಮೇಲೆ ಮಾರ್ಕೆಟ್ ಎಕ್ಸಾಕ್ಟ್ಲಿ 2 ಗಂಟೆಗೆ ಸಡನ್ ಆಗಿ ಒಂದು 400ರಿಂದ 500 ಪಾಯಿಂಟ್ ಜಂಪ್ ಆದ. ಸೊ ಸಡನ್ ಮೊಮೆಂಟ್ ಬಂತು, ಸಡನ್ ಆಗಿ ಮಾರ್ಕೆಟ್ ನಲ್ಲಿ ಮೊಮೆಂಟ್ ಆಗಿರೋದ್ರಿಂದ ಈ ಮೊಮೆಂಟಮ್ ನೀವು ದುಡ್ಡು ಮಾಡಿರ್ಬೋದು. ಬಟ್ ಇನ್ ಕೇಸ್ ನೀವು ಯಾವುದೇ ಒಂದು ಪ್ಲಾನ್ ಹಾಕಿರ್ಲಿಲ್ಲ, ಮಾರ್ಕೆಟ್ ನಲ್ಲಿ ಪುಟ್ಟೆ ರೈಟ್ ಮಾಡ್ತೀನಿ ಅಥವಾ ಕಾಲೇ ಬೈ ಮಾಡ್ತೀನಿ ಅಂದವರು ಇಲ್ಲಿ ಕ್ರಶ್ ಕೂಡ ಆಗಿದ್ದಾರೆ. ಸೊ ಈ ರೀತಿ ಯಾಕಾಗುತ್ತೆ ಮಾರ್ಕೆಟ್ ನಲ್ಲಿ, ನಿಫ್ಟಿಯಲ್ಲಿ, ಬ್ಯಾಂಕ್ ನಿಫ್ಟಿಯಲ್ಲಿ ಯಾಕಾಗುತ್ತೆ? Reason C. Okay, ಯಾವಾಗ್ಲೂ ಕೂಡ ನಿಫ್ಟಿದ ಒಂದು ಚಾರ್ಟ್ ತೋರಿಸ್ತೀನಿ. ಯಾವಾಗ ಯಾವಾಗ ಆಲ್ ಟೈಮ್ ಹೈ ರೀಚ್ ಆಗಿದ್ದಾನಲ್ಲ ಸರ್, ಮಾರ್ಕೆಟ್ ಏನಾಗುತ್ತೆ, ಹೆವಿ ಪ್ರಾಫಿಟ್ ಬುಕಿಂಗ್ ಬರ್ತದೆ. ಅದ್ರ ಜೊತೆ ಕೆಲವು ಅನ್ಸರ್ಟನಿಟಿ ಕೂಡ ಇತ್ತು. ಓಕೆ, ಗ್ಲೋಬಲ್ ಸೆಂಟಿಮೆಂಟ್ಸ್, ಅದಕ್ಕೋಸ್ಕರ ಮಾರ್ಕೆಟ್ ಕೂಡ ನೆಗೆಟಿವ್ ಆಯಿತು. So only sir on that day banks ಅಷ್ಟೇ ಪಾಸಿಟಿವ್ ಇದು, but all other index were negative. Anyway, ಇಲ್ಲೊಂದು ಪಾಯಿಂಟ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ನೋಡ್ಕೊಳ್ಳಿ ಸರ್. ಯಾವಾಗ ಯಾವಾಗ market all time high reach ಆಗ್ತದಲ್ಲ, ಅವಾಗ ಮಾರ್ಕೆಟ್ ಕ್ರಶ್ ಆಗ್ತಾ ಇದೆ, ಸ್ವಲ್ಪ ಬೀಳ್ತಾ ಇದೆ, ಆಲ್ ಟೈಮ್ ಹೈ ರೀಚ್ ಬೀಳ್ತಾ ಇದೆ. ಸೊ ಯಾವಾಗ ಫಸ್ಟ್ ಟೈಮ್ ಆಲ್ ಟೈಮ್ ಬಂದಿದ್ದಾನೆ, ಬಿದ್ದಿದ್ದಾನೆ. So first time all time ಬಂದಿದ್ದಾನೆ, ಬಿದ್ದಿದ್ದಾನೆ. So first time all time ಬಂದಿದ್ದಾನೆ, ಬಿದ್ದಿದ್ದಾನೆ. ಈ ರೀತಿ ರಿವರ್ಸಿಂಗ್ ಏನಾದ್ರು ಪ್ಯಾಟರ್ನ್ ಸಿಕ್ಕರೆ, ಆಲ್ ಟೈಮ್ ಹೈ ಸಮೀಪ ಬಂದ್ರೆ ನೀವು ಸೆಲ್ ಮಾಡಬಹುದು. ಓಕೆ, ಇವತ್ತೇನಾಯ್ತು ಅಂದ್ರೆ ಯೂಶಲಿ ಮಂಗಳವಾರ ಏನಾಯ್ತು ಅಂದ್ರೆ ಮಾರ್ಕೆಟ್ ನಲ್ಲಿ ಒಂದು 10-20 ಪಾಯಿಂಟ್ ಮೇಲ್ಗಡೆ ಹೋದ, ಅಲ್ಲಿಂದ ಕಂಟಿನ್ಯೂಸ್ಲಿ ಮಾರ್ಕೆಟ್ ಓಕೆ 200 ಪಾಯಿಂಟ್ ವರೆಗೂ ಆಲ್ಮೋಸ್ಟ್ ಏನಾದ್ರು ಫಾಲ್ ಆಯ್ತು. Anyway, coming back to the moving average here. Okay, moving average ನೋಡಿದ್ರೆ they are at 22,443ಗೆ ನಮಗೆ 20 ಡೇ ಮೂವಿಂಗ್ ಅವರೇಜ್ ಇದೆ, 50 ಡೇ ಮೂವಿಂಗ್ ಅವರೇಜ್ 22,268 ಇದೆ. ಸೊ ಮೇಜರ್ ಸಪೋರ್ಟ್ ತರ ಕೆಲಸ ಮಾಡೋದು ಯಾವ್ದಪ್ಪ ಅಂದ್ರೆ 22,443. ಓಕೆ, ನಾನೇನ್ ಮಾಡ್ತೀನಿ ಈಗ ವಾಪಸ್ ನಿಮಗೆ ಕರೆಕ್ಟ್ ಆಗಿರೋ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ, ಸೊ that ಇದನ್ನ ಮುಂದೆ ಫ್ಯೂಚರ್ ನಲ್ಲಿ ಏನ್ ಯಾವ ರೀತಿ ಕಾಣಬಹುದು ಒಂದು ಐಡಿಯಾ ಬರ್ತದೆ ನಿಮಗೆ. ಸಿ ಒಂದು ಪ್ಯಾರಲ್ ಚಾನಲ್ ಮಾಡಿದ್ರೆ ಎಸ್ ಮಾರ್ಕೆಟ್ ಇದೊಂದು ಝೋನ್ ಒಳಗಿದೆ. ಓಕೆ, ಇದೇ ಝೋನ್ ಒಳಗಡೆ ಏನಾಗ್ತದೆ, ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಎಷ್ಟು ದಿನದಿಂದ ಆಯ್ತು market sir? See, completely market ಏನಾಗ್ತದೆ, ಈ ರೋಡ್ ಮ್ಯಾಪ್ ಇಂದ ಟ್ರೇಡ್ ಆಗ್ತಾ ಇದೆ. ಸೊ ಇದನ್ನ ಇದೇ ರೀತಿ ನಾನು ಡ್ರಾ ಮಾಡಿದ್ರೆ ಮೇಲ್ಗಡೆ ಕೂಡ yes sir, we have the again moment to 23,000 ಅಂತೂ ಇದೆ. ಓಕೆ, ಆಸ್ ಪರ್ ನಾವು ಇದ್ರ ಪ್ರಕಾರ ಅಟ್ ನಾವು 1 ಅವರ್ ಬರ್ತೀರಿ. 1 ಅವರ್ ಬಂದ್ಬಿಟ್ರೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿ ಡ್ರಾ ಮಾಡ್ಬೋದು? ಎಸ್ ಸರ್, ಮೊನ್ನೆ ರಿಜೆಕ್ಷನ್ ಆಗಿದೆಲ್ಲ, ಅದನ್ನ ನೀವು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಲೈನ್ ಡ್ರಾ ಮಾಡ್ತೀರಿ. Yes, that is what 22,776. Okay, in important support ಅಂತ ಎಲ್ಲಿ ಡ್ರಾ ಮಾಡ್ತೀರಿ? ಸಿ here, ಇದನ್ನ ಡ್ರಾ ಮಾಡಿ. ಯಾ, ಎಕ್ಸಾಕ್ಟ್ಲಿ ಸರ್, 22,500 ನ ಇಂಪಾರ್ಟೆಂಟ್ ಅಂತ ಸಪೋರ್ಟ್ ಅಂತ ಡ್ರಾ ಮಾಡೋಣ. ಯಾಕೆ? ಸಿ ಮಾರ್ಕೆಟ್ ಎಷ್ಟು ಸಲ ನಿಂತ್ಕೊಂಡಿದ್ದಾನೆ. ಓಕೆ, ನಿಂತ್ಕೊಂಡು ಬ್ರೇಕ್ಔಟ್ ಆಗಿದ್ದಾನೆ. ಈ ಲೆವೆಲ್ ನ ಗ್ಯಾಪ್ ಅಪ್ ತೋರಿಸಿದಾನೆ, ಗ್ಯಾಪ್ ಡೌನ್ ತೋರಿಸಿದಾನೆ. ಓಕೆ, ಇಲ್ಲಿ ಮಾರ್ಕೆಟ್ ಸ್ಟ್ರಗಲ್ ಆಗಿದೆ ಅಂದ್ರೆ 22,500 is gonna be a major support on the down line. Okay, ಇಷ್ಟಂತೂ ಡ್ರಾ ಮಾಡಿದ್ರಿ. ಓಕೆ, ನಾವು coming back to the 30 minutes. Okay, 30 minutes ಬಂದ್ಬಿಟ್ರೆ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಏನಾದ್ರು ಡ್ರಾ ಮಾಡ್ಬೋದಾ? ಎಸ್ ಸರ್, ನಿಮಗೆ ಕಾಣ್ತಾ ಇದೆ 1 2. ಓಕೆ, ಇನ್ನು ಮೂರನೇ ಲೈನ್ ಇಲ್ಲಿ ಬರಬಹುದು ಅನ್ನೋ ಚಾನ್ಸ್ ಇದೆ. 2 ಪಾಯಿಂಟ್ ಇದೆ ಕ್ಲಿಯರ್ ಇಲ್ಲಿ. ಒಂದು, ನಾವು ಸಪೋರ್ಟ್ ಡ್ರಾ ಮಾಡಿದ ಪ್ರಕಾರ 22,500 ಇಂಪಾರ್ಟೆಂಟ್ ಸಪೋರ್ಟ್ ಇದೆ. ಓಕೆ, ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ ಕೂಡ ಮಾರ್ಕೆಟ್ ಅಲ್ಲಿ ನಿಲ್ಲುವ ಚಾನ್ಸಸ್ ಇದೆ. So 22,500 is a major level sir. In case 22,500 market break down ಆಗ್ತಿದ್ದಾನೆ, lower high create ಆಗಿದೆ ಅಂದ್ರೆ ತಿಳ್ಕೊಳ್ರಿ ಮಾರ್ಕೆಟ್ ಅಲ್ಲಿ ಒಂದು ಮೊಮೆಂಟ್ ಬರುತ್ತೆ. That is first 22,400, next is 22,300. ಈ ಎಲ್ಲ ಸ್ವಿಂಗ್ಗಳು ನಮಗೆ ಟಾರ್ಗೆಟ್ ಆಗುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ಸರ್ ಓಪನಿಂಗ್ ನಮಗೆ ಈ ರೀತಿ ಆಗಿಲ್ಲ, ಫ್ಲಾಟ್ ಆಗಿನಾನೆ 22,620, 630, 640 ಹಿಂಗೆ ಟ್ರೇಡ್ ಮಾಡ್ತಿದ್ದಾರೆ. ಮೋಸ್ಟ್ ಪ್ರಾಬಬಲಿ ನಿಮಗೆ ಸೈಡ್ ವೇ ಪ್ರೈಸ್ ಆಕ್ಷನ್ ಸಿಗುತ್ತೆ. ಯಾಕಂದ್ರೆ ಮಾರ್ಕೆಟ್ ನಲ್ಲಿ ಹ್ಯೂಜ್ ಸೆಲ್ಲಿಂಗ್ ಇದೆ ಅಂಡ್ ಇಲ್ಲಿ ಸಪೋರ್ಟ್ ಕೂಡ ಇರೋದ್ರಿಂದ. ಸೊ ನೀವೇನ್ ಮಾಡ್ಬೇಕಂದ್ರೆ ವೇಟ್, ಇಲ್ಲಿ ಬರೋವರೆಗೂ ವೇಟ್ ಮಾಡಿ ಸರ್. ಇದು ಬೌಂಡ್ರಿ ಟ್ರೇಡ್ ಆಗುತ್ತೆ, ಇಲ್ಲಿ ಟ್ರೇಡ್ ಮಾಡಕ್ಕೆ ಈಸಿ ಆಗುತ್ತೆ. ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಟ್ರೇಡ್ ಮಾಡ್ತೀವಿ because ಇಲ್ಲಿ ಸಪೋರ್ಟ್ ಇದೆ. ಓಕೆ, ಇಲ್ಲಿ ಪ್ಯಾಟರ್ನ್ ಬೈಯಿಂಗ್ ಉಪಚಾರ ಮಾಡ್ತೀರಿ. ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಈಸಿ ಟ್ರೇಡ್ ಇದೆ. ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಮಾಡ್ಬೋದು. 22,700ಗೆ ಓಪನ್ ಆಗಿದ್ದಾನೆ. ಸಿ here ಒಂದ್ ಪಾಯಿಂಟ್ ತಿಳ್ಕೊಳ್ಳಿ ಸರ್, ಹ್ಯೂಜ್ ಪ್ರೆಷರ್ ನಲ್ಲಿ ಸೆಲ್ ಆಗಿದ್ದಾನೆ. ಓಕೆ, ಆಬ್ವಿಯಸ್ಲಿ ಇಲ್ಲಿ ನಡುವೆ ಓಪನ್ ಆಗಿದೆ ಅಂದ್ರೆ ನಮಗೆ ಏನ್ ಬೇಕಾಗಿದೆ ಮೇನ್ಲಿ ನಡುವೆ ಸಿಕ್ಕೊಂಡು ನಾವು ದುಡ್ಡು ಮಾಡ್ಲಿಕ್ಕೆ ಆಗಲ್ಲ sir, we will be in trouble. ಅದಕ್ಕೋಸ್ಕರ ಏನ್ ಮಾಡೋಣ, ಈ ಬೌಂಡ್ರಿ ಬರುತ್ತಾ ಬಂದ್ರೆ ಏನೋ ಸೆಲ್ಲಿಂಗ್ ಪ್ಯಾಟರ್ನ್ ಕೊಡುತ್ತಾ ಅಂತ ನೋಡ್ತೀರಿ, then you can go for selling pattern. Okay, ಇಲ್ಲ ಮಾರ್ಕೆಟ್ ಇದನ್ನ ಕಂಟಿನ್ಯೂಸ್ಲಿ ಫಾಲೋ ಥ್ರೂ ಮಾಡ್ತಾ ಕೆಳಗಡೆ ಬಂದ್ಬಿಟ್ಟು ಇದನ್ನ ಸಪೋರ್ಟ್ ತಗೋತಾನ ಅನ್ನೋದು ಕ್ವೆಶನ್ ಮಾಡ್ಕೋಬೇಕು. ಇಲ್ಲ ಗ್ಯಾಪ್ ಡೌನ್ ಮಾಡ್ಬಿಟ್ಟಿದ್ದಾನೆ ಸರ್, ಬ್ರೇಕ್ ಡೌನ್ ಆಗಿತ್ತು, ಗ್ಯಾಪ್ ಡೌನ್ ಆಗಿದೆ, 22,500 ಕೆಳಗಡೆ ಕ್ಲೋಸ್ ಆಗಿದ್ದಾನೆ. ಸೊ ಮಲ್ಟಿಪಲ್ ಪಾಯಿಂಟ್ ಆಫ್ ನಲ್ಲಿ ಮಾರ್ಕೆಟ್ ಲೋವರ್ ಹೈ ಆದ್ರೆ 22,400 ಟಾರ್ಗೆಟ್ ಮಾಡ್ತೀರಿ ಅಂಡ್ 22,300 ಟಾರ್ಗೆಟ್ ಮಾಡ್ಲಿಕ್ಕೆ. ಅಂಡ್ ಅಟ್ the end ಇದೊಂದು ಮೇಜರ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಲ್ಲ ಪ್ಯಾರಲಲ್ ಚಾನಲ್, 22,200 ವರೆಗೂ ಮಾರ್ಕೆಟ್ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗಬಹುದು, ಅದನ್ನ ನಾವು ಇಲ್ಲ ಅಂತ ಕೂಡ ಅನ್ಲಿಕ್ಕೆ ಆಗಲ್ಲ. So in case 22,400 maximum market open ಆದ್ರೆ, ಸೊ ಗ್ಯಾಪ್ ಡೌನ್ ಓಪನ್ ಆದಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಏನಾಗ್ತದೆ, ಒಂದು ಪುಷ್ ಅಪ್ ಸೈಡ್ ಬರ್ಬೋದು. ಈ ಗ್ಯಾಪ್ ಫಿಲ್ ಮಾಡಂಗೆ ತೋರಿಸ್ಬಿಟ್ಟು ಇಲ್ಲೊಂದು ಏನಾಗ್ಬಾರ್ದು, ಪ್ಯಾಟರ್ನ್ ಸೆಲ್ಲಿಂಗ್ ತೋರಿಸಿ ವಾಪಸ್ market resume to down side ಆಗಬಹುದು ಅನ್ನುವ ಚಾನ್ಸ್ ಇದೆ. ಹೆಂಗಿದ್ರು ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ 22,500 is a major ಪಾಯಿಂಟ್ ಆಗಿರೋದ್ರಿಂದ 22,500ಗೆ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸ್ ಇದೆ in case market coming to the down side here. So 22,500 major level ಇದೆ. Understand here on the expiry point of view, on the round number point of view and trend line support point of view. ಇದನ್ನ ಬ್ರೇಕ್ ಡೌನ್ ಆದ್ರೆ ನಿಮಗೆ ಫ್ರೀ ವೇ ಚೆನ್ನಾಗಿದೆ, ಚೆನ್ನಾಗಿರೋ ಟ್ರೇಡ್ಗಳು ಇಲ್ಲಿ ಸೆಟಪ್ ಆಗುತ್ತೆ. Okay, and coming back to the option chain. Option chain ನೋಡಿದ್ರೆ ಈಸಿಲಿ ಗೊತ್ತಾಗೋದು ಏನು ಸರ್ ಅಂದ್ರೆ, ಸಿ here 22,500. Okay, ಎಲ್ಲಿ ಸರ್? ಪುಟ್ ನಲ್ಲಿ 76 ಲಕ್ಷನ ಏನ್ ಮಾಡ್ತಿದ್ದಾರೆ ಪುಟ್ ರೈಟರ್ಸ್ ಇವರು. ಓಕೆ, ಈ ಕಡೆ ನೋಡ್ಕೊಳ್ಳಿ, call writers already they built only 33 lakhs. Okay, highest OI built up ಎಲ್ಲಿದೆ ಸರ್? ಪುಟ್ ನಲ್ಲಿ, ಕಾಲ್ ನಲ್ಲಿ ಅಂದ್ರೆ 22,700 ಲೆವೆಲ್. ಓಕೆ, ಸೊ ಸದ್ಯದ ಮಟ್ಟಿಗೆ 22,600 ಕೂಡ ಹೈಯೆಸ್ಟ್ ಪುಟ್ ರೈಟಿಂಗ್ ಇದೆ, 53 lakhs and 22,500 76 lakh ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು 22,500 ಬ್ರೇಕ್ ಡೌನ್ ಆಗ್ತಿದೆ ಅಂತ ತಿಳ್ಕೊಳ್ರಿ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಅಂಡ್ OI data ಪ್ರಕಾರ ಕೂಡ 22,400 first target and 22,300 next target ಅಂತ ಕ್ಲಿಯರ್ ಇದೆ. ಮೇಲ್ಗಡೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಆಲ್ ಟೈಮ್ ಹೈ ಇದಲ್ಲ 22,700 ಆಸ್ಪಾಸ್ ಇದಲ್ಲ, ಅದನ್ನ ಬ್ರೇಕ್ ಮಾಡ್ದ ಅಂದ್ರೆ ಓನ್ಲಿ then ನಾವೇನ್ ಮಾಡ್ಬೋದು, ಮಾರ್ಕೆಟ್ ನಲ್ಲಿ ಒಂದು ಸ್ಪೀಡ್ ಆಗಿ ಮೊಮೆಂಟಮ್ ಮೇಲ್ಗಡೆ ಹೋಗುವ ಚಾನ್ಸಸ್ ಇದೆ. ಓಕೆ, ಅದನ್ನ ನಾವು 22,800 ಅನ್ಬೋದು, 23,000 ಅನ್ಬೋದು, provided only market 22,750. Okay, ಈ ಲೆವೆಲ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ. ಇದನ್ನ ಬ್ರೇಕ್ ಆದ್ರೆ ನಾವು ಥಿಂಕ್ ಮಾಡ್ಬೋದು ಮೇಲ್ಗಡೆ ಹೋಗ್ಲಿಕ್ಕೆ. ಇಲ್ಲ ಮಾರ್ಕೆಟ್ ಸಡವೆ ಹೋಗ್ತದೆ, 22,500 ಕ್ಲೋಸ್ ಆಗ್ತದೆ ಅಂದ್ರೆ better you can go for sell the call and put. Sell ಮಾಡ್ತೀರಿ, ಕೆಳಗಡೆ 200 ಪಾಯಿಂಟ್ ಅಥವಾ ಕೆಳಗಡೆ ಮೇಲ್ಗಡೆ 100 ಪಾಯಿಂಟ್ಗಳು ಏನ್ ಮಾಡ್ತೀರಿ, ಹೆಜ್ಗಳನ್ನ ಬೈ ಮಾಡ್ತೀರಿ, ಅದು ಐರನ್ ಫ್ಲೈ ಕನ್ವರ್ಟ್ ಮಾಡಿಟ್ಕೊಳ್ತೀರಿ. ಈ ರೀತಿ ನೀವು ರೌಂಡ್ ನಂಬರ್ಗೆ ಸೈಕಾಲಜಿಕಲಿ ಟ್ರೇಡ್ ಮಾಡಿದ್ರೆ ದುಡ್ಡು ಹಾಗೆ ಆಗುತ್ತೆ, why not? Okay, coming back to the bank Nifty. Bank Nifty ಕೂಡ ಸಡನ್ಲಿ ಮಾರ್ಕೆಟ್ ಅಲ್ಲಿಂದ ಆಲ್ ಟೈಮ್ ಹೈ ಸಮೀಪದ ಸಡನ್ಲಿ ಫಾಲ್ ಆದ. ಇವನೇ ಮೇಜರ್ ಇಂಡೆಕ್ಸ್ ಮಾರ್ಕೆಟ್ ನಲ್ಲಿ ನಿಮ್ಮನ್ನ ಮಾರ್ಕೆಟ್ ಕೆಳಗಡೆ ತಗೊಂಡೋಗ್ಲಿಕ್ಕೆ. ಸೊ ಇದನ್ನ ಸ್ವಲ್ಪ ಒಂದು ಆಂಗಲ್ ಅಲ್ಲಿ ನೋಡಿ ಸರ್, 15 ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ. ಸೆಕ್ಟರ್ಸ್ ಅಂತ ಹಾಕೊಂಡಿದೀನಿ. ಈ ಸೆಕ್ಟರ್ಸ್ ಪ್ರಕಾರ ನೋಡಿದ್ರೆ ಫಿನ್ ನಿಫ್ಟಿ ನೋಡ್ಕೊಳ್ರಿ. ಓಕೆ, ಫಿನ್ ನಿಫ್ಟಿ ವಾಸ್ 1 ಗಂಟೆಯಿಂದ ಮಾರ್ಕೆಟ್ ಮೇಲ್ಗಡೆ ಕರ್ಕೊಂಡು ಹೋದ, ಆಮೇಲೆ ಕೆಳಗಡೆ ಬಿದ್ದ. ಫಾರ್ಮಾ ಸೆಕ್ಟರ್ ನೋಡ್ಕೊಳ್ಳಿ ಸರ್, ಮೊದ್ಲಿಂದನೇ ಕೆಳಗಡೆ ಬೀಳ್ತಾ ಇದ್ವು. IT ಮೊದ್ಲಿಂದನೇ ಕೆಳಗಡೆ ಬೀಳ್ತಾ ಇದ್ವು ಮುಂಜಾನೆಯಿಂದ. Energy they were up and down. Okay, ಅಂದ್ರೆ 2 ಗಂಟೆಗೆ joining the party with the banks. FMCG ಮೊದ್ಲಿಂದನೇ ಕೆಳಗಡೆ ಬೀಳ್ತಾ ಇದ್ವು. Okay, and metals also were falling from the beginning only. So ಇಲ್ಲಿ ಏನು ಗೊತ್ತಾಗಬೇಕಪ್ಪ ಅಂದ್ರೆ ಬ್ಯಾಂಕ್ಗಳು and energy sectors were holding. Okay, ಅವು ಸ್ಲಿಪ್ ಆದ್ವು and all the sectors have been affected. ಅಂದ್ರೆ ನಿಫ್ಟಿ ಪೂರ್ತಿಯಾಗಿ ಇಫೆಕ್ಟ್ ಆಗಿದೆ ಇಲ್ಲಿ. Coming back to the bank Nifty, ನೀವು ಇಲ್ಲಿ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. ಡೇ ಕ್ಯಾಂಡಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ಏನ್ ಕಾಣುತ್ತೆ ಸರ್? ಶೂಟಿಂಗ್ ಸ್ಟಾರ್ ಪ್ಯಾಟರ್ನ್ ತರ ಕಾಣುತ್ತೆ. ಶೂಟಿಂಗ್ ಸ್ಟಾರ್ ಅಂತಂದ್ರೆ ಅಥವಾ ಅದು ಇನ್ವರ್ಟೆಡ್ ಹ್ಯಾಮರ್ ಕೂಡ ಅನ್ಬೋದು. ಸೊ ಹೆಸರಲ್ಲಿ ಏನು ಉಪಯೋಗ ಇಲ್ಲ ನಾವು ಥಿಂಕ್ ಮಾಡೋದು, but only thing is that market ನಲ್ಲಿ ಆಗಿರೋ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಬೇರಿಶಾ ಬುಲ್ಲಿಶಾ ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಆಸ್ ಆಫ್ ನಾವು ಮಾರ್ಕೆಟ್ ಅಂತೂ ಎಸ್ ಬೇರಿಶ್ ಇದೆ. ಓಕೆ, ಮಾರ್ಕೆಟ್ ನಲ್ಲಿ ಇಂದ ಸೆಲ್ಲಿಂಗ್ ಆಗಿದೆ. ಸಿಯರ್ ಇದನ್ನ ನಾವು ಆಲ್ರೆಡಿ ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಇದ್ರ ಪ್ರಕಾರ ನಾವು 50,000 ಅಂತ ಟಾರ್ಗೆಟ್ ಕೂಡ ಮಾಡಿ ಇಟ್ಕೊಂಡಿದ್ವಿ. ಮಾರ್ಕೆಟ್ ಕೂಡ ಎಕ್ಸಾಕ್ಟ್ಲಿ 49,950 ಕೂಡ ರೀಚ್ ಆಗ್ತಿತ್ತು. ಒಂದು 50 ಪಾಯಿಂಟ್ಗಿಂತ ಮುಂಚೆನೆ ಕೆಳಗಡೆ ಬಂದ್ಬಿಟ್ಟಿದೆ. ಓಕೆ, ಎನಿವೆ ಈಗ ಮಾರ್ಕೆಟ್ ಏನಾಗಬಹುದು ಅನ್ನೋದಿದೆ. ಸೊ ಇದನ್ನ ನೀವು ಹಿಂದೆ ನೋಡಿದ್ರೆ ಗೊತ್ತಾಗುತ್ತೆ, ಮಾರ್ಕೆಟ್ ಚಾನಲ್ ಇದ್ದಾಗ ಏನಾಗುತ್ತೆ, ಪುಷ್ ಆಗ್ತಾ ಇದೆ, ಪುಷ್ ಆಗ್ತಾ ಇದೆ. Why not here ಅಂತ ಕ್ವೆಶನ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 50% ಅಂತೂ ಬರ್ತಾನಂತೆ ಸರ್. 48,800 ಆದ್ರೂ ಬರ್ಬೋದು over the time. So in the long run ಅಲ್ಲಿ ವಿಚಾರ ಮಾಡಿದ್ರೆ yes, market can even come to this level, 47,600 ವರೆಗೂ ಬರಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಇದನ್ನ ಮೂವಿಂಗ್ ಅವರೇಜ್ ಹಾಕಿದ್ರೆ ದೂರ ಇದೆ, ನೋ ಪ್ರಾಬ್ಲಮ್. ನಾನು ಈಗ ಮಾಡ್ತೀನಿ, 1 ಅವರ್ ಕರ್ಕೊಂಡೋಗಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡ್ಕೋತೀನಿ. ಸಿ, ಮೇಜರ್ ರಿಜೆಕ್ಷನ್ ಅಂತೂ ಆಗಿದೆ, ಓಕೆನಾ? ಅಂಡ್ ಮೇಜರ್ ಸಪೋರ್ಟ್ ಎಲ್ಲಿ ಇದೆ? ಓಕೆ, ಸೊ ರೈಟ್ ನಾವು ಮಾರ್ಕೆಟ್ ಬ್ರೇಕ್ಔಟ್ ಆಗಿರುವುದು ರೀಸೆಂಟ್ ಆಲ್ ಟೈಮ್ ಆಗಿರ್ತಲ್ಲ 49,000 ಚಿಲ್ಲರೆ, ಅದನ್ನ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಸೊ ನಮಗಂತೂ ಗೊತ್ತಾಯ್ತೇನಪ್ಪಾ ಅಂದ್ರೆ 49,000 ಮೇಜರ್ ಸಪೋರ್ಟ್ ಇದೆ. Okay, in case 49,000 break down ಆಗ್ತಿದ್ದಾನೆ ಅಂದ್ರೆ see here you can draw the support line at 48,600 level. Earlier market ಇಲ್ಲಿಂದನೇ ಬ್ರೇಕ್ಔಟ್ ಆಗಿ ಮೇಲೆಗಡೆ ಹೋಗಿದ್ದಾನೆ. Okay, coming back to the lower time frame, ನಾವು ಏನ್ ಮಾಡೋಣ, ನಾಳೆ ಎಲ್ಲೆಲ್ಲಿ ಮಾರ್ಕೆಟ್ ನಿಲ್ಲಬಹುದು ಅಥವಾ ಓಪನಿಂಗ್ ಆಗೋದ್ ಮೇಲೆ ಡಿಸ್ಕಷನ್ ಮಾಡೋಣ. See market in case as per the ADR ಅಥವಾ ಗಿಫ್ಟ್ ನಿಫ್ಟಿ ನೋಡ್ತೀರಲ್ಲ, ಸಿ here gift Nifty ನೋಡ್ತಿಬೇಕು ನೀವು. ಗಿಫ್ಟ್ ನಿಫ್ಟಿ ನೋಡಿದ್ರೆ ಏನ್ ತೋರಿಸ್ತಿದ್ದಾನೆ, ಅರೌಂಡ್ 126 ಪಾಯಿಂಟ್ ನೆಗೆಟಿವ್ ತೋರಿಸಿದ್ದಾನೆ. ಸಿ here ಕಾಣಿಸ್ತಾ ಇದೆ ನಿಮಗೆ. ಆಸ್ ಆಫ್ ನಾವು ಈ ಟೈಮಿಗೆ 3 ಗಂಟೆ 35 ನಿಮಿಷಕ್ಕೆ ಫಸ್ಟ್ ಮೇಗೆ 126 ಪಾಯಿಂಟ್ ನೆಗೆಟಿವ್ ತೋರಿಸಿದ್ದಾನೆ. ಓಕೆ, ಇದರ ಪ್ರಕಾರ ಥಿಂಕ್ ಮಾಡಿದ್ರೆ ನೆಗೆಟಿವ್ ಆಗಿ ಓಪನ್ ಆಗಲಿ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ನೆಗೆಟಿವ್ ಓಪನ್ ಆದ್ರೆ ಆಬ್ವಿಯಸ್ಲಿ 120 ನಿಫ್ಟಿ ಓಪನ್ ನೆಗೆಟಿವ್ ಆಗ್ತದ್ರೆ ಅದ್ರ ಒಂದು 250 ಆದ್ರೂ minimum bank Nifty negative open ಆಗಬಹುದು, ರೈಟಾ? ಸೊ ಯಾಕಪ್ಪ ಹೆಂಗಾಗ್ತದೆ ಅಂದ್ರೆ ಯೂಶಲಿ BANK NIFTY ನಮ್ದು ಎಷ್ಟು ಪರ್ಸೆಂಟೇಜ್ ಕವರ್ ಅಪ್ ಮಾಡುತ್ತೆ ನಿಫ್ಟಿ ಒಳಗಡೆ? 35% ಕಾಂಟ್ರಿಬ್ಯೂಷನ್ BANK NIFTY ಇರೋದ್ರಿಂದ we can expect, okay, ನಿಮ್ BANK NIFTY 250 ಆದ್ರೂ ಮಿನಿಮಮ್ ಡೌನ್ ಆಗ್ಬೋದು ಅಂತ ಥಿಂಕ್ ಮಾಡೋಣ. ಸೊ ಅದರ ಪ್ರಕಾರ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಓಪನಿಂಗ್ ಎಲ್ಲ ಆಗುತ್ತೆ ಸರ್ 49,000ಗೆ. ಸೊ 49,000 ಮೇಜರ್ ಸಪೋರ್ಟ್ ಇದೆ. ಮಾರ್ಕೆಟ್ 49,000 ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡಿದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಏನಾಗುತ್ತೆ, 48,636 ಟಾರ್ಗೆಟ್ ಆಗುತ್ತೆ. Okay, very nice. ಇಲ್ಲ ಮಾರ್ಕೆಟ್ ಸರ್ 49,000 ಓಪನ್ ಆಗಿ ನಿಂತ್ಕೊಂಡೇ ಬಿಟ್ಟಿದ್ದಾನೆ sir, nothing is happening here. ಅವಾಗ ಏನ್ ಮಾಡ್ತೀರಿ ಸರ್, ಮಾರ್ಕೆಟ್ ಬ್ರೇಕ್ಔಟ್ ಆಗಿರೋದಲ್ಲ, ಮಾರ್ಕೆಟ್ ಟೈಮ್ ಪಾಸ್ ಮಾಡ್ಲಿಕ್ಕೆ ಮೇಲ್ಗಡೆ ಹೋಗ್ತಾನೆ. ಮೇಲ್ಗಡೆ ಹೋಗಿ ಗ್ಯಾಪ್ ಅನ್ನ ಅಕ್ವೈರ್ ಮಾಡಿ ಫಿಲಪ್ ಮಾಡಿ, ಇಲ್ಲ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ ಇಲ್ಲಿಂದ ಸೆಲ್ಲಿಂಗ್ ಸಿಗುತ್ತೆ. ಆವಾಗ ವಾಪಸ್ ರೀ ಅಟ್ಯಾಕ್ ಆದ್ರೆ then it can be very bloody fall. Okay, ಈ ರೀತಿ ಆಗ್ಬೋದಾ? ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಓಕೆ, ಈ ರೀತಿ ಏನಾಗ್ತದೆ, ಗಿಫ್ಟ್ ನಿಫ್ಟಿ ಬೇಡ. ಓಕೆ, ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ, ಅರೌಂಡ್ 49,400 ಓಪನ್ ಆಗಿದ್ದಾನೆ. ಸೊ 49,400 ಆಸ್ಪಾಸ್ ಓಪನ್ ಆದ್ರೆ ಸಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿರೋ ಲೆವೆಲ್ ನ ನೀವು ಮಾರ್ಕ್ ಮಾಡ್ಕೊಳ್ತೀರಿ. Very important line, horizontal line draw ಮಾಡ್ತೀನಿ. See here, this is a major line. ಯಾವುದು? 49,441. ವೈ ಮಾರ್ಕೆಟ್ ಅದನ್ನ ಬಹಳಷ್ಟು ಟೈಮ್ ಪಾಸ್ ನಿಂತ್ಕೊಂಡು, ಸಿ here, ನಿಂತ್ಕೊಂಡು ಬ್ರೇಕ್ ಡೌನ್ ಮಾಡಿರೋದ್ರಿಂದ this is also not easy to break to go up side. Okay, ಇವೊಂದು ಇದ್ರ ಮೇಲೆಗಡೆ ನಿಂತ್ಕೊಂಡ್ರು ಕೂಡ ಮಾರ್ಕೆಟ್ ಏನಾಗ್ಬೋದು, ಮೇಲೆಗಿಂದ ಪ್ರೆಷರ್ ಇದೆ ಸೆಲ್ಲಿಂಗ್, ಕೆಳಗಡೆಯಿಂದ ಇಲ್ಲಿ ಗ್ಯಾಪ್ ಅಪ್ ಆಗಿದ್ರೆ ಬಾಯಿಂಗ್ ಪ್ರೆಷರ್ ಇರ್ತದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಏನಾಗ್ತಾನೆ, ಸೈಡ್ ಹೋಗ್ತಾನೆ, ಸ್ಟ್ರಾಡಲ್ ಸ್ಟ್ರಾಂಗಲ್ಲೇ ವರ್ಕ್ ಆಗೋದು. Okay, fine then. Okay, next ಏನ್ ಮಾಡೋಣ, ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ ಅನ್ಸರ್, 48,800 ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. ಈ ಸಪೋರ್ಟ್ ಕೂಡ ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ ಮಾಡಿದಾನೆ ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು, ಒಂದ್ ಪಾಸಿಬಿಲಿಟಿ. ಇಲ್ಲ ಕಂಟಿನ್ಯೂಷನ್ ಆಫ್ ಸೆಲ್ಲಿಂಗ್ ಬಂದ್ರೆ only we and sell that 48,636 ಕೆಳಗಡೆ. ಓಕೆ, ಈಸಿ ವೇ ಸೆಟಪ್ ಸಿಗ್ತದೆ. ಒಂದ್ ಪಾಯಿಂಟ್ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಕೆಲವೊಮ್ಮೆ ನಿಮಗೆ ಇಂಪಾರ್ಟೆಂಟ್ ಬೌಂಡ್ರಿ ಲೈನ್ಸ್ ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಈಗ 49,000, 48,636 ಲೆವೆಲ್, ಈ ಲೆವೆಲ್ಸ್ ಹತ್ರ ಬೈಯಿಂಗ್ ಬರುತ್ತಾ ಸೆಲ್ಲಿಂಗ್ ಬರುತ್ತಾ ಅನ್ನೋದ್ ಮೇಲೆ ನಾವು ಟ್ರೇಡ್ ಮಾಡಬೇಕು. ಓಕೆ, ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಮಾರ್ಕೆಟ್ ನಲ್ಲಿ ಏನೇನಾಗ್ತದೆ ಅಂತ ತಿಳ್ಕೊಂಡಿದ್ದೀರಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಆಪ್ಷನ್ ಚೈನ್ ನೋಡಿ ಸರ್, 8th May. Okay, ಇನ್ನು 7 ದಿನ ಇದೆ. 8th May expiry ಇರೋದ್ರಿಂದ see here major resistance support draw ಆಗಿರೋದು 49,500ಗೆ, heaviest call writing 16 lakh and the bottom ಅಲ್ಲಿ ಪುಟ್ ನಲ್ಲಿ ಹೈಯೆಸ್ಟ್ ರೈಟಿಂಗ್ ಆಗ್ತಿರೋದು ಪುಟ್ ನಲ್ಲಿ 49,000 ಪುಟ್ ಸೈಡ್ ನಲ್ಲಿ. ಓಕೆ, 12 ಲಕ್ಷ ಅದಾರೆ. ಇದನ್ನ ಬ್ರೇಕ್ ಡೌನ್ ಆದ್ರೆ ನಿಮಗೆ ಡೈರೆಕ್ಟ್ ರನ್ ಸಿಗೋದು 48,500 ಲೆವೆಲ್ಗೆ. ಇದೇ ರೀತಿ ನೀವು ಆಪ್ಷನ್ ಚೈನ್ ಓದಬೇಕು ಸರ್, because ಈ ಪುಟ್ ರೈಟರ್ ತಮ್ಮ ಪೊಸಿಷನ್ಸ್ ನ ಲೂಸ್ ಮಾಡ್ಕೊಂಡ್ರೆ ನಿಮಗೆ ಈಸಿಲಿ ರನ್ ಆಗೋದು 48,500ಗೆ. ಈ ರೀತಿ ನೀವು ರೀಡ್ ಮಾಡ್ತಾ ಇದ್ರೆ ಚೆನ್ನಾಗಿರೋ ಟ್ರೇಡ್ಗಳನ್ನ ಆಬ್ವಿಯಸ್ಲಿ ನೀವು ಅಕ್ವೈರ್ ಮಾಡ್ತೀರಿ. Coming back to the Fin Nifty here, Fin Nifty ಏನ್ ತೋರಿಸ್ತಾ ಇದೆ? ಸೊ ಮೊನ್ನೆ ಕೂಡ ನಾವು ಲೈವ್ ಡಿಸ್ಕಷನ್ ಮಾಡುವಾಗ ಮಾರ್ಕೆಟ್ ನ ನಾನು ಹೇಳ್ತಾ ಇದ್ದೆ ಲೈವ್ ನಲ್ಲಿ ಇದ್ದಾಗ 21,960 ಏನಾದ್ರು ಬ್ರೇಕ್ ಆದ್ರೆ ತಗೋಬಹುದು ಅಂತೇಳಿ. ಬಟ್ ಬಹಳಷ್ಟು ಜನರದ್ದು ಏನಿದೆ ಒಂದು ಗಡಿಬಿಡಿ ಇರ್ತದೆ, ನಾನು ತಗೊಂಡೆ ತಗೊಂಡೆ ಅಂತ ಮಾಡ್ತಾರೆ. But at the end market ನೋಡಿದ್ರೆ end of the day, okay, 13:30 ಅಥವಾ 1 ಗಂಟೆ 2 ಗಂಟೆ ಸುಮಾರು ಮಾರ್ಕೆಟ್ ಹೋದ 22,000 ನಾವು ರೌಂಡ್ ನಂಬರ್ ಅಂತ ಡಿಸ್ಕಷನ್ ಮಾಡ್ತಾ ಇದ್ವಿ. ಕ್ಲೋಸ್ ಆಗೋದ್ ಬಗ್ಗೆ ಕೂಡ ಹೈಯೆಸ್ಟ್ ಪಾಸಿಬಿಲಿಟಿ ಥಿಂಕ್ ಕೂಡ ಮಾಡಿದ್ವಿ. But where is the market is uncertainty sir. Market ಏನಾಗುತ್ತೆ ಕೆಲವೊಮ್ಮೆ ನಾವು ಹೇಳ್ದಂಗೆ ಅಂತೂ ಪ್ಲೇ ಆಗೋದಿಲ್ಲ. ಸೊ ಹೆವಿಯೆಸ್ಟ್ ಪ್ರಾಫಿಟ್ ಬುಕಿಂಗ್ ಬಂದಿದೆ ಮಾರ್ಕೆಟ್ ನಲ್ಲಿ, ಹ್ಯೂಜ್ ಫಾಲ್ ಕೂಡ ಅಲ್ಲಿಂದ ಸರ್ 22,000 ಆಸ್ಪಾಸಿಂದ 200 ಚಿಲ್ಲರೆ 250 ಪಾಯಿಂಟ್ ಅಂತೂ ಅಂತ ತಿಳ್ಕೊಬಹುದು ನೆಗೆಟಿವ್ ಆಗಿದೆ. So coming back to the 1 hour, 1 hour ಇಂದ ಸ್ವಿಚ್ ಮಾಡಿ ನಾನು ಥಿಂಕ್ ಮಾಡ್ತೀನಿ ಮಾರ್ಕೆಟ್ ನಲ್ಲಿ resistance support everything will be drawn here. So major support ಯಾವುದು ಸರ್? ಆಲ್ ಟೈಮ್ ಹೈ ಮೊದಲಿಂದ ಯಾವ್ದಿತ್ತು? 21,745 ಲೆವೆಲ್. ಓಕೆ, ಅದನ್ನ ಬಿಟ್ಟರೆ ಮಾರ್ಕೆಟ್ ನಿಲ್ಲುವ ಲೆವೆಲ್ ಯಾವ್ದಪ್ಪ ಅಂದ್ರೆ 21,620 ಲೆವೆಲ್. ಓಕೆ, ಒಂದಂತ ತಿಳ್ಕೊಂಡ್ರೆ ಆಸ್ ಆಫ್ ನಾವು ಗಿಫ್ಟ್ ನಿಫ್ಟಿ ಪ್ರಕಾರ ನಾವು ಥಿಂಕ್ ಮಾಡಿದ್ರೆ ಎಸ್ ಮಾರ್ಕೆಟ್ ಒಂದು 100 ಪಾಯಿಂಟ್ಸ್ ಗ್ಯಾಪ್ ಡೌನ್ ಓಪನ್ ಆಗ್ಬೋದು ಅಂತ ತಿಳ್ಕೊಳ್ಳಿ. 21,800 ದಾನ 21,700 ಓಪನ್ ಆಗಿದ್ದಾನೆ, ಇದನ್ನ ಬ್ರೇಕ್ ಡೌನ್ ಮಾಡಿದ್ದಾನೆ. ಸೊ ಅರ್ಲಿಯರ್ ರೆಸಿಸ್ಟೆನ್ಸ್ ನ ವಾಪಸ್ ರೀಅಕ್ವೈರ್ ಮಾಡಿದ್ದಾನೆ. ಲೋವರ್ ಹೈ ಆಗಿದ್ರೆ ಮಾರ್ಕೆಟ್ 21,621ಗೂ ಹೋಗಬಹುದು.
ಕ್ಲಿಯರ್ ಇರಲಿ. Okay, in case 21,621 break down ಆದ್ರೆ, yes, market can rally to the new levels, that is 21,500, 400 ಅಂತ ಥಿಂಕ್ ಮಾಡ್ತೀರಿ. ಈಸಿ ಇದೆ ಥಿಂಕ್ ಮಾಡ್ಲಿಕ್ಕೆ ಕೆಲವೊಮ್ಮೆ, ಬಟ್ ಎಕ್ಸಿಕ್ಯೂಟ್ ಮಾಡೋದು ಕಷ್ಟ ಆಗುತ್ತೆ. Be careful here. Okay, apart from the uncertainty, market 21,900 ಅಥವಾ 21,000 22,000 ಆಸ್ಪಾಸ್ ಓಪನ್ ಆದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಈ ಸೆಲ್ಲರ್ಸು ಈ ಬಯರ್ಸ್ ಫೈಟ್ ಆಗ್ತಾ ಆಗ್ತಾ ಮಾರ್ಕೆಟ್ ಸೈಡ್ ವೇ ಆಗೋ ಚಾನ್ಸ್ ಇದೆ. ಓಕೆ, ಗ್ಯಾಪ್ ಅಪ್ ನಲ್ಲಿ ವಿಚಾರ ಮಾಡಿದ್ರೆ, in case huge gap down ಆದ್ರೆ 21,621 break out down ಆಗ್ತಿದ್ದಾನೆ, market lower ಆಗ್ತದೆ. Then easy trades 21,500 and 21,400 level ಇದೆ. ಅಂಡ್ ಮೇಜರ್ ಸಪೋರ್ಟ್ ಅಂತೂ ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ, 21,247. ಓಕೆ, ಸೊ ಈ ರೀತಿ ನೀವು ರೀಡ್ ಮಾಡಬೇಕು ಮೇಜರ್ ಲೆವೆಲ್ಸ್, ಸಪೋರ್ಟ್, ರೆಸಿಸ್ಟೆನ್ಸ್ ಗಳನ್ನ. ಓಕೆ, ಅಪಾರ್ಟ್ ಫ್ರಮ್ this ನಾವೇನ್ ಮಾಡ್ತೀವಿ? ಆಪ್ಷನ್ ಚೈನ್ ನೋಡ್ತೀವಿ. ಆಪ್ಷನ್ ಚೈನ್ ನೋಡಿದ ಪ್ರಕಾರ ಹೈಯೆಸ್ಟ್ ರೈಟಿಂಗ್ ಎಲ್ಲಿದೆ? 7th May expiry ಇದೆ ಇದ್ರದ್ದು. ಹೈಯೆಸ್ಟ್ ರೈಟಿಂಗ್ ಎಲ್ಲಿದೆ? ಪುಟ್ ನಲ್ಲಿ ಇರೋದಪ್ಪ 21,800. ಓಕೆ, ಪುಟ್ ನಲ್ಲಿ ಇದನ್ನ ಬ್ರೇಕ್ ಡೌನ್ ಆದರೆ ಆಬ್ವಿಯಸ್ಲಿ ಮಾರ್ಕೆಟ್ ನಿಂತ್ಕೊಂಡಿರೋ ಲೆವೆಲ್ ಅಲ್ಲಿದೆ. ಸೊ ಆಸ್ ಪರ್ ನಾವು GIFT Nifty data and ADR data ಇವತ್ತು ಸಂಜೆ ಅಪ್ಡೇಟ್ ಆಗುತ್ತೆ. ನಾಳೆ ಮಾರ್ನಿಂಗ್ ವರೆಗೂ ನಿಮ್ಗೆ ಗೊತ್ತಾಗುತ್ತೆ ಮಾರ್ಕೆಟ್ ನಲ್ಲಿ ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗುತ್ತೋ ಅನ್ನೋದ್ಮೇಲೆ. ಗಿಫ್ಟ್ ನಿಫ್ಟಿ 6:45 ಸಮಥಿಂಗ್ ಓಪನ್ ಆಗೋದ್ಮೇಲೆ, ಸೊ ನಾಳೆ ಮುಂಜಾನೆ ನಿಮ್ಗೆ ಪ್ರೀ ಮಾರ್ಕೆಟ್ ನಲ್ಲಿ ಅದರ ಬಗ್ಗೆ ನಾನು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿ ಹಾಕ್ತೀನಿ. So 21,700 is going to be a major support level, sir. Technical chart ಪ್ರಕಾರ ಕೂಡ ಹೌದು, OI data ಪ್ರಕಾರ ಕೂಡ ಹೌದು. 21,700 market break down ಆದ್ರೆ, yes sir, we can have a free run till 21,600. Okay, ನಡುವೆ ಹೈಯೆಸ್ಟ್ OI rating ಇಲ್ಲ, and even you can see 21,500. So ಹತ್ರ ಹತ್ರ ನೋಡಿ ಸರ್, 21,700 ಬಿಟ್ಟರೆ 29 ಲಕ್ಷ 29,000. ಓಕೆ, ಒಂದು 1,24,000. ಅಂಡ್ ನೆಕ್ಸ್ಟ್ ಡೈರೆಕ್ಟ್ ಆಗಿರೋ ಹೈಯೆಸ್ಟ್ ರೈಟಿಂಗ್ ಇರೋದು 21,500. ಮಾರ್ಕೆಟ್ ಅದನ್ನು ಅಚೀವ್ ಮಾಡಬಹುದು, ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಸೊ ಮೇಲ್ಗಡೆ ನೋಡಿದ್ರೆ 21,800ಗೆ ಕಾಲ್ ರೇಟಿಂಗ್ ಕೂಡ ಹೆವಿ ಇದೆ. ಇದನ್ನ ನೀವು ಇನ್ the money ಕೂಡ ಅನ್ಬೋದು ಅಂಡ್ ಅಟ್ the ಮನಿ ಕೂಡ ಅನ್ಬೋದು. ಓಕೆ, ಅಟ್ the ಮನಿ ಕಡೆ ಹೆವಿಯೆಸ್ಟ್ ರೇಟಿಂಗ್ ಇದೆ ಅಂಡ್ 21,900 ಕೂಡ ಹೆವಿಯೆಸ್ಟ್ ರೇಟಿಂಗ್ ಇದೆ ಅಂಡ್ 22,000 ಕೂಡ ಹೆವಿಯೆಸ್ಟ್ ರೇಟಿಂಗ್ ಇದೆ. ಸೊ ಒಂದಂತೂ ಕನ್ಫರ್ಮೇಶನ್ ಆಗುತ್ತೆ ಸರ್, ಇವೆಲ್ಲವನ್ನು ಕೂಡಿಸ್ಬಿಟ್ರೆ ಅರೌಂಡ್ ಒಂದು 10 ಲಕ್ಷದ ಆಸ್ಪಾಸ್ ಬರುತ್ತಾರೆ. ಓಕೆ, ಇಲ್ಲಿ ಕಾಲ್ ರೈಟರ್ಸ್. ಅಂಡ್ ಈ ಕಡೆ ನೋಡಿದ್ರೆ ಪುಟ್ ರಿಟರ್ನ್ ನಲ್ಲಿ ಇವ್ರನ್ನ ಬಿಟ್ರೆ, 21,800 ಪುಟ್ ರಿಟರ್ನ್ ಬಿಟ್ರೆ ವೆರಿ ವೀಕ್ನೆಸ್ ಇದೆ, ಮಾರ್ಕೆಟ್ ಈಸಿಲಿ ಕೆಳಗಡೆ ಹೋಗಬಹುದು ಚಾನ್ಸ್ ಇದೆ. ಓಕೆ, ನೀವು ನಾಳೆ ಮಾರ್ಕೆಟ್ ಟೆಕ್ನಿಕಲ್ ಬ್ರೇಕ್ ಡೌನ್ ಆಗ್ತಾ ಆಗ್ತಾ ಯೂಶುವಲಿ ನೀವೇನ್ ಮಾಡ್ತೀವಿ, OI data ಕೂಡ ಲೈವ್ ಅಲ್ಲಿ ಓದ್ತಾ ಇದ್ರೆ ನಿಮ್ ಕ್ಲಾರಿಟಿ ಚೆನ್ನಾಗಿ ಸಿಗುತ್ತೆ, ಟ್ರೇಡಿಂಗ್ ಆಪ್ಷನ್ಸ್ ಈಸಿ ಆಗ್ತದೆ. ಸೊ ಆಪ್ಷನ್ ಚೈನ್ ಕೂಡ ನೋಡಿದ್ರಿ, ಎವ್ರಿಥಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ, ನಿಫ್ಟಿ ಒಳಗೆ ಕೂಡ ಥಿಂಕ್ ಮಾಡಿದ್ರಿ. ಸೊ ಆಸ್ ಆಫ್ ನಾವು ಗಿಫ್ಟ್ ನಿಫ್ಟಿ ತೋರಿಸಿದ ಪ್ರಕಾರ ನಾವು ಥಿಂಕ್ ಮಾಡೋಣ. ಗಿಫ್ಟ್ ನಿಫ್ಟಿ ಅಂತ 131 ಮೈನಸ್ ಅಂತ ತೋರಿಸಿದಾನೆ. ಅದ್ರ ಪ್ರಕಾರ ಥಿಂಕ್ ಮಾಡಿದ್ರೆ ಎಸ್ 130 ಅಂತ ತಿಳ್ಕೊಂಡ್ರೆ ಮಾರ್ಕೆಟ್ 22,450ಗೆ ಓಪನ್ ಆಗ್ತಾನೆ ಅಂದ್ರೆ there is highest possibility market ಏನ್ ಮಾಡ್ತಾನೆ, ನಿಮಗೆ ಬ್ರೇಕ್ ಡೌನ್ ಆಗಿರೋದ್ರಿಂದ ರೀಟೆಸ್ಟ್ ಆಗಿ ಮಾರ್ಕೆಟ್ ಸೈಡ್ ವೇ ಹೋಗಿ 22,500 ಕ್ಲೋಸ್ ಆಗ್ಬೋದು, ಅಥವಾ 22,400 ನ ಸ್ಲಿಪ್ ಆದ್ರೆ he can go to 22,300 levels. Okay, be ready for this one and analyze with the right decisions here. Okay, ಇದು ಈ ಏನೇನ್ ಪ್ಲಾನ್ ಹಾಕೊಳ್ತಿದೀವಿ, ಆಬ್ವಿಯಸ್ಲಿ ಇದ್ರೊಳಗೆ ಚೇಂಜಸ್ ಇದ್ದೇ ಇರ್ತದೆ. ಈ ಚೇಂಜಸ್ ಅನ್ನ ನಿಮ್ಗೆ ಏನಾದ್ರೂ ಅಪ್ಡೇಟ್ಸ್ ಬೇಕಂದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಜಾಯ್ನ್ ಆಗಿ. ಮತ್ತು Watsup ಚಾನಲ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಜಾಯ್ನ್ ಆಗಿ. In case any doubts, over doubts ಇದ್ರೆ ನೀವು ಕೂಡ ಏನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಫೋನ್ ಹಚ್ಚಿ ಕ್ಲಾರಿಫೈ ಮಾಡ್ಕೋಬಹುದು. It's free of cost ಇದೆ, ಯಾವುದೇ ರೀತಿ ನಾವು ಇದಕ್ಕೂ ಶುಲ್ಕ ಕೂಡ ಇಟ್ಕೊಳ್ಳೋದಿಲ್ಲ. ಇವಾಗ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.